ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎನ್ ಎಚ್ ಇಂದ ಜಸ್ಟ್ ಟ್ವೆಂಟಿ ಮೀಟರ್ ಡಿಸ್ಟೆನ್ಸ್ ಅಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ four B H K bangalow ನ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಮನೆಯ ರೋಡ್ ಆಕ್ಸೆಸ್ ಕೂಡ ತುಂಬಾನೇ ಚೆನ್ನಾಗಿದ್ದು ಅಂಡ್ ಈಗ ಮನೆಯ ಫ್ರಂಟ್ ಎಲಿವೇಶನ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಕೂಡ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಮನೆಯ ಸುತ್ತ ಕಂಪ್ಲೀಟ್ ಆಗಿ ನಮಗೆ ಕಾಂಪೌಂಡ್ ವಾಲ್ ಕೂಡ ಕಾಣಿಸ್ತದೆ. ಹಾಗೆಯೇ ಮೇನ್ ಗೇಟ್ ಇಂದ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ Car Parking ಸ್ಪೇಸ್ ಕೂಡ ಅವೈಲೇಬಲ್ ಇರ್ತದೆ. ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ ಮನೆಯಲ್ಲಿ ಬಾವಿ ಕೂಡ ಇರ್ತದೆ. ಅದರ ಜೊತೆಗೆ ಕಾರ್ಪೊರೇಷನ್ ಅಂಡರ್ ಲಿಮಿಟ್ ಅಲ್ಲಿ ನಿಮಗೆ ಕಾರ್ಪೊರೇಷನ್ ವಾಟರ್ ಫೆಸಿಲಿಟಿ ಕೂಡ ಇರ್ತದೆ. ಇಲ್ಲಿ ಯಾವುದೇ ತರ ನಿಮಗೆ ನೀರಿನ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆಯೇ ಈಗ ನೀವು ಕೂಡ ನೋಡ್ತಾ ಇರಬಹುದು, ಈ ಒಂದು ಮನೆಯಲ್ಲಿ ಸೆಕ್ಯೂರಿಟಿ ರೂಮ್ ಕೂಡ ಇರ್ತದೆ. ಸಪೋಸ್ ಯಾರಾದ್ರೂ ಸೆಕ್ಯೂರಿಟಿ ಇದ್ರೆ ಅವರ ಫ್ಯಾಮಿಲಿ ಕೂಡ ಈ ಒಂದು ರೂಮ್ ಅಲ್ಲಿ ಸ್ಟೇ ಆಗಿರಬಹುದು. ಮತ್ತೆ ಮನೆಯ ಮುಂಭಾಗದಲ್ಲಿ ಹಾಗೆ ಮನೆಯ ಪಕ್ಕದಲ್ಲಿ ಇನ್ಸೈಡ್ ಕಾಂಪೌಂಡ್ ಅಲ್ಲಿ ನಿಮಗೆ ಪ್ಲಾಂಟಿಂಗ್ ಬಾಕ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದರಿಂದಾಗಿ ನೀವು ಸಾಕಷ್ಟು ಗಿಡಗಳನ್ನು ಕೂಡ ಬೆಳೆಸಬಹುದು. ಹಾಗೆಯೇ ಈಗಾಗಲೇ ಸಾಕಷ್ಟು ತೆಂಗಿನ ಮರಗಳು ಕೂಡ ಈ ಒಂದು ಮನೆಯಲ್ಲಿ ನಾವು ನೋಡಬಹುದಾಗಿದೆ. ನೆಕ್ಸ್ಟ್ ಈ ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಹನ್ನೊಂದೂವರೆ ಸೆನ್ಸ್ ಇರುವಂತದ್ದು. ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಐದು ಸಾವಿರದ ಎರಡು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಈ ಮನೆಯ ಮೇನ್ ಡೋರ್ ಈಸ್ಟ್ ಫೇಸ್ ಅಲ್ಲಿ ಇದ್ದು ಈ ಮನೆಯನ್ನ ಮೂರು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಮನೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ತುಂಬಾನೇ ಸ್ಪೇಷಿಯಸ್ ಆಗಿರುವಂತಹ ಲಿವಿಂಗ್ ಏರಿಯಾ, ಹಾಗೇನೆ ಕಿಚನ್ ಮತ್ತೆ ಎರಡು ಬೆಡ್ರೂಮ್ ಮತ್ತೆ ಎರಡು ಬಾತ್ರೂಮ್ಗಳನ್ನ ನಾವು ನೋಡ್ತೇವೆ. ಈಗ ನಾವು ತೋರಿಸ್ತಾ ಇರುವಂತಹ ಈ ಒಂದು ಮನೆಯಲ್ಲಿ ನಿಮಗೆ ಎಲ್ಲಾ ರೀತಿಯ ಫೆಸಿಲಿಟಿಗಳು ಕೂಡ ಇದ್ದು ಈ ಒಂದು ಮನೆ ಕಂಪ್ಲೀಟ್ ಆಗಿ Fully Furnished ಮನೆಯಾಗಿರ್ತದೆ. ಈ ಮನೆಯ ground floor two B H K ಆಗಿದ್ದು ಇಲ್ಲಿ ನಾವು ಎರಡು ಕಾಮನ್ ಬೆಡ್ರೂಮ್ ಹಾಗೇನೆ ಎರಡು ಜನರಲ್ ಬಾತ್ರೂಮ್ ಅನ್ನ ನೋಡ್ತೇವೆ. ಇಲ್ಲಿ ಎರಡು ವಾಶ್ರೂಮ್ಗಳಲ್ಲಿ ನಾವು almost western commode, modern tiles, hot water connection ಪ್ರತಿಯೊಂದನ್ನು ಕೂಡ ನೋಡ್ತೇವೆ. ನೆಕ್ಸ್ಟ್ ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದ್ರೆ ಇಲ್ಲಿ ಫಸ್ಟ್ ಫ್ಲೋರ್ಗೆ ಹೋಗ್ಲಿಕ್ಕೆ ಮನೆಯ ಒಳಗಡೆನೆ ಸ್ಟೆಪ್ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಗಮನಿಸಬಹುದು, ಇಲ್ಲಿ ಸೇಫ್ಟಿ ಪರ್ಪಸ್ ಗ್ರಿಲ್ ಅನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ.
ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳೆಲ್ಲ ಇದ್ರು ಅಂತಂದ್ರೆ ಅವ್ರು ಈಸಿಯಾಗಿ ಮೇಲೆ ಹೋಗೋದನ್ನು ಅವಾಯ್ಡ್ ಮಾಡೋದಕ್ಕೆ ಈ ಒಂದು ಸೇಫ್ಟಿ ಗ್ರಿಲ್ಸ್ ಕೂಡ ನಿಮಗೆ ಬೆನಿಫಿಟ್ ಆಗಿರ್ತದೆ. ಓಕೆ, ನಾವು ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ನಾವು ಎರಡು ವಿಶಾಲವಾದಂತಹ ಲಿವಿಂಗ್ ಏರಿಯಾಗಳನ್ನು ನೋಡ್ತೇವೆ. ಈ ಮನೆಯಲ್ಲಿ ಒಟ್ಟು ನಾವು ಮೂರು ಲಿವಿಂಗ್ ಏರಿಯಾ ಅಥವಾ ಹಾಲನ್ನು ನೋಡ್ತೇವೆ. ಸೊ ಈಗ ಫಸ್ಟ್ ಫ್ಲೋರ್ನ ಫಸ್ಟ್ ಲಿವಿಂಗ್ ಏರಿಯಾ ನೋಡಿದ್ವಿ. ನೆಕ್ಸ್ಟ್ ಈಗ ಸೆಕೆಂಡ್ ಲಿವಿಂಗ್ ಏರಿಯಾ ನೋಡಬಹುದು, ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತೇಳಿ. ಹಾಗೆ ಇದಕ್ಕೆ ಅಟ್ಯಾಚ್ ಬಾಲ್ಕನಿ ಕೂಡ ಇರ್ತದೆ. ಸೇಫ್ಟಿ ಪರ್ಪಸ್ ಇಲ್ಲಿ ಒಂದು ಎಕ್ಸ್ಟ್ರಾ ಸೇಫ್ಟಿ ಡೋರ್ ಅನ್ನು ಕೂಡ ಮಾಡಿದ್ದಾರೆ. ಈ ಒಂದು ಬಾಲ್ಕನಿ ಲಾಂಗ್ ಕನೆಕ್ಟ್ ಆಗಿದ್ದು ಮನೆಯ ಆವರಣ ಆಗಿರಬಹುದು, ಮನೆಯ ಪಕ್ಕದ ಪೆಟ್ರೋಲ್ ಬಂಕ್ ಹಾಗೆ ಮೇನ್ ರೋಡ್ ಪ್ರತಿಯೊಂದು ಕೂಡ ಇಲ್ಲಿಂದಾನೇ ನಿಮಗೆ ಕಾಣಿಸ್ತದೆ. ಹಾಗೇನೆ ಇಲ್ಲಿ ನಿಮಗೆ ಫುಲ್ ಗ್ರೀನರಿ ಎಲ್ಲ ಇದ್ದು ನೋಡ್ಲಿಕ್ಕೆ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತದೆ. ಹಾಗೇನೆ ತುಂಬಾನೇ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ಈ ಮನೆಯಲ್ಲಿ ಕಂಪ್ಲೀಟ್ ಆಗಿ ನೀವು ವೆಟ್ರಿಫೈಲ್ ಟೈಲ್ಸ್ ಅನ್ನ ನೋಡೋದ್ರ ಜೊತೆಗೆ ಈ ಮನೆಯಲ್ಲಿ ಬಳಸಿರುವಂತಹ ಮೆಟೀರಿಯಲ್ಸ್ ಕೂಡ ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರ್ತದೆ. ಫಸ್ಟ್ ಫ್ಲೋರ್ ಅಲ್ಲಿ ನಾವು ಎರಡು ಬಿಗ್ ಹಾಲ್, ಎರಡು ಬೆಡ್ರೂಮ್ ವಿತ್ ಅಟ್ಯಾಚ್ಡ್ ವಾಶ್ರೂಮ್ ಅನ್ನ ನೋಡ್ತೇವೆ. ಸೊ ಈಗ ಎರಡು ಬಿಗ್ ಹಾಲ್ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ಈಗ ಫಸ್ಟ್ ಫ್ಲೋರ್ ಅನ್ನ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ಕೂಡ ತೋರಿಸ್ತಾ ಇದ್ದೇವೆ. ಈ ಒಂದು ಬೆಡ್ರೂಮ್ Fully Furnished ಆಗಿದ್ದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಒಂದು ಬೆಡ್ರೂಮ್ ಕೂಡ ಆಗಿರ್ತದೆ. ಸೊ ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ ವಾಶ್ರೂಮ್, ಇಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಎಕ್ಸ್ಪೆನ್ಸಿವ್ ಮೆಟೀರಿಯಲ್ಸ್ ಹಾಗೇನೆ ಫಿಟ್ಟಿಂಗ್ಸ್ ಅನ್ನ ಬಳಸಿ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ. ಈ ಬೆಡ್ರೂಮ್ ಪಕ್ಕದಲ್ಲೇ ಇನ್ನೊಂದು ಸೆಕೆಂಡ್ ಬೆಡ್ರೂಮ್ ಅನ್ನ ನಾವು ನೋಡ್ತೇವೆ. ಈ ಸೆಕೆಂಡ್ ಬೆಡ್ರೂಮ್ ಒಳಗಡೆ ಯಾವ ರೀತಿ ಇದೆ ಅಂತೇಳಿ ನೋಡೋದಾದ್ರೆ ಇದು ಕೂಡ ಕಂಪ್ಲೀಟ್ ಆಗಿ ನಿಮಗೆ Fully Furnished ಆಗಿರ್ತದೆ. ಹಾಗೇನೆ ವಿತ್ ಅಟ್ಯಾಚ್ಡ್ ವಾಶ್ರೂಮ್ ಇರ್ತದೆ. ಇಲ್ಲಿ ಪ್ಲಸ್ ಅಂತಂದ್ರೆ ಒಂದು ಸೆಪರೇಟ್ ಬಾಲ್ಕನಿ ಕೂಡ ಇರ್ತದೆ. ಹಾಗೆ ಎ ಸಿ ಆಗಿರ್ಬೋದು, ವಾರ್ಡ್ರೋಬ್ ಎಲ್ಲ ಕೂಡ ಇಲ್ಲಿ ನಾವು ನೋಡ್ತೇವೆ. ಓಕೆ ವೀಕ್ಷಕರೇ, ಈಗ ನಾವು ಫಸ್ಟ್ ಫ್ಲೋರ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ಕಂಪ್ಲೀಟ್ ಆಗಿ ನೋಡಿದ್ವಿ. ನೆಕ್ಸ್ಟ್ ಈಗ ಸೆಕೆಂಡ್ ಫ್ಲೋರ್ ಯಾವ ರೀತಿ ಇದೆ, ಅಲ್ಲಿಂದ ಯಾವ ರೀತಿ ವ್ಯೂ ಕಾಣಿಸ್ತದೆ ಎಲ್ಲ ಕೂಡ ನೋಡೋಣ ಬನ್ನಿ. ಈ ಮನೆಯಲ್ಲಿ ಸೇಫ್ಟಿ ವೈಸ್ ಥಿಂಕ್ ಮಾಡಿ ಎಲ್ಲ ಕಡೆನೂ almost safety grills or safety ಡೋರನ್ನು ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಈ ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಇಲ್ಲಿ ಕೂಡ ನೀವು ನಾರ್ಮಲ್ ಡೋರ್ ಜೊತೆಗೆ ಒಂದು ಎಕ್ಸ್ಟ್ರಾ ಸೇಫ್ಟಿ ಡೋರನ್ನು ನೋಡಬಹುದು. ಆ್ಯಂಡ್ ಇಲ್ಲಿ ನೀವು ಮೇಲೆ ಕೂಡ ಗಮನಿಸಬಹುದು, ಈ ಒಂದು ಟೆರೆಸಲ್ಲಿ ಕಂಪ್ಲೀಟ್ ಆಗಿ ರೂಫ್ ಶೀಟ್ ಫೆಸಿಲಿಟಿ ಕೂಡ ನಿಮಗೆ ಇರ್ತದೆ. ಮತ್ತೆ ಈ ಟೆರೆಸ್ ಕೂಡ ತುಂಬಾನೇ ಸ್ಪೇಷಿಯಸ್ ಆಗಿರ್ತದೆ. ನಿಮಗೆ ಬೇಕಾದರೆ ಇಲ್ಲಿ ಒಂದು ಚಿಕ್ಕ ಬರ್ಡೇ ಪಾರ್ಟಿ ಅಥವಾ ಒಂದು ಮಿನಿ ಫಂಕ್ಷನ್ ಕೂಡ ಮಾಡಬಹುದು. ಆ್ಯಂಡ್ ಈ ಟೆರೆಸಲ್ಲಿ ನಿಂತು ನೋಡಿದರೆ ನಿಮಗೆ ಮನೆಯ ಹತ್ತಿರದ ಪೆಟ್ರೋಲ್ ಬಂಕ್, ಮೇನ್ ರೋಡ್ ಹಾಗೆ ಫುಲ್ ಗ್ರೀನರಿ, ಸರೌಂಡಿಂಗ್ ವ್ಯೂ ಎಲ್ಲ ತುಂಬಾನೇ ಕ್ಲಿಯರ್ ಆಗಿ ಕಾಣಿಸ್ತದೆ. ಸೊ ಫೈನಲಿ ಹೇಳೋದಾದರೆ ಈ ಒಂದು ಮನೆ ತುಂಬಾನೇ ಚೆನ್ನಾಗಿದ್ದು ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ನಿಮಗೆ petrol bunk, bus stop, super market, school, college ಪ್ರತಿಯೊಂದರ ಫೆಸಿಲಿಟಿ ಕೂಡ ಇರ್ತದೆ. ಎನಿವೇಸ್, ಈ ಒಂದು ಪ್ರಾಪರ್ಟಿ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ Srinivas Medical College and N I T K just two hundred meter near Infinity Hotel, petrol bunk back side, Mukka mangaluru ಇನಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು one crore eighty five lakh ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಮ್ಯಾನೇಜರ್ ನಂಬರನ್ನು ಮೆನ್ಷನ್ ಮಾಡಿರ್ತೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಮ್ಯಾನೇಜರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.